ಕರ್ನಾಟಕ ರಾಜ್ಯ ಸರ್ಕಾರದಿಂದ ರಾಜ್ಯದ ಎಲ್ಲಾ ಕಾರ್ಮಿಕರಿಗೆ ಭರ್ಜರಿ ಗುಡ್ ನ್ಯೂಸ್. ಯಾರ ಬಳಿ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಇದೆಯೋ ಅಂತಹ ಎಲ್ಲರಿಗೂ ಕೂಡ ಬಾರಿ ದೊಡ್ಡ ಬಂಪರ್ ಗಿಫ್ಟ್ ನೀಡಲಾಗಿದೆ. 15 ಬಂಪರ್ ಕೊಡುಗೆಗಳನ್ನ ರಾಜ್ಯ ಸರ್ಕಾರ ನೀಡಿದೆ. ಬನ್ನಿ, ನಿಮ್ಮ ಬಳಿಯೂ ಕೂಡ ಲೇಬರ್ ಕಾರ್ಡ್ ಇದ್ರೆ ಅಥವಾ ಕಾರ್ಮಿಕ ಕಾರ್ಡ್ ಇದ್ರೆ ತಪ್ಪದೇ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಹಾಗೂ ವಿಡಿಯೋನ ಕೊನೆವರೆಗೂ ನೋಡಿ. ರಾಜ್ಯದ ಕಾರ್ಮಿಕರಿಗೆ ಒಳ್ಳೆ ಸುದ್ದಿ, ಸರ್ಕಾರದಿಂದ ಸಿಗಲಿದೆ ಈ 15 ಸಹಾಯಧನ ಸೌಲಭ್ಯಗಳು. ರಾಜ್ಯದ ಸರ್ಕಾರವು ಕಾರ್ಮಿಕರಿಗೆ 10 ಹಲವು ಸೌಲಭ್ಯವನ್ನ ನೀಡ್ತಾ ಇದೆ. ನೋಂದಣಿಯಾದ ಕಾರ್ಮಿಕರು ಈ ಸೌಲಭ್ಯಗಳನ್ನು ಪಡೆಯಬಹುದಾಗಿದೆ. 3 ವರ್ಷ ಸದಸ್ಯತ್ವದೊಂದಿಗೆ 60 ವರ್ಷ ಪೂರೈಸಿದ ಫಲಾನುಭವಿಗೆ ಮಾಸಿಕ 1,000 ರೂಪಾಯಿ ಪಿಂಚಣಿ. ದುರ್ಬಲತೆ ಪಿಂಚಣಿ ನೋಂದಾಯಿತ ಫಲಾನುಭವಿಯು ದಾಖಲೆಗಳಿಂದ ಅಥವಾ ಕಟ್ಟಡ ಕಾಮಗಾರಿಗಳ ಅಪಘಾತದಿಂದ ಶಾಶ್ವತ ಅಥವಾ ಭಾಗಶಃ ಅಂಗವಿಕಲತೆ ಹೊಂದಿದರೆ ಮಾಸಿಕ 1,000 ಪಿಂಚಣಿ. ಶೇಕಡಾವಾರು ದುರ್ಬಲತೆಯನ್ನ ಧರಿಸಿ 2 ಲಕ್ಷಗಳವರೆಗೆ ಅನುಗ್ರಹ ರಾಶಿ ಸಹಾಯಧನ. ಟ್ರೇನಿಂಗ ಕಮ್ ಟೂಲ್ ಕಿಟ್ ಸೌಲಭ್ಯ 20,000 ರೂಪಾಯಿಗಳವರೆಗೆ. ವಸತಿ ಸೌಲಭ್ಯ ರೂಪಾಯಿ 2 ಲಕ್ಷಗಳವರೆಗೆ. ಮುಂಗಡ ಸೌಲಭ್ಯ, ಹೆರಿಗೆ ಸೌಲಭ್ಯ, ಮಹಿಳಾ ಫಲಾನುಭವಿಯ ಮೊದಲ 2 ಮಕ್ಕಳಿಗೆ ಹೆಣ್ಣು ಮಗುವಿನ ಜನನಕ್ಕೆ ರೂಪಾಯಿ 30,000 ಮತ್ತು ಗಂಡು ಮಗುವಿನ ಜನ್ಮಕ್ಕೆ 20,000. ಅಂತ್ಯಕ್ರಿಯೆ ವೆಚ್ಚ 4,000 ಹಾಗೂ ಅನುಗ್ರಹ ರಾಶಿ 50,000 ಸಹಾಯಧನ. ಶೈಕ್ಷಣಿಕ ಸಹಾಯಧನ ಫಲಾನುಭವಿಯ ಇಬ್ಬರು ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ 1 ಅಥವಾ 2 ಹಾಗೂ 3ನೇ ತರಗತಿ ಉತ್ತೀರ್ಣರಾದವರಿಗೆ ರೂಪಾಯಿ 2,000. 4, 5 ಹಾಗೂ 6ನೇ ತರಗತಿಯಲ್ಲಿ ಉತ್ತೀರ್ಣರಾದವರಿಗೆ 30,000. 7 ಹಾಗೂ 8ನೇ ತರಗತಿಯಲ್ಲಿ ಉತ್ತೀರ್ಣರಾದವರಿಗೆ 4,000. 9, 10 ತರಗತಿ ಪ್ರಥಮ ಪಿಯುಸಿ ಉತ್ತೀರ್ಣರಾದವರಿಗೆ 6,000 ಹಾಗೂ 8,000. ಐಟಿಐ ಮುಗಿಸಿದವರಿಗೆ ಪ್ರತಿ ವರ್ಷಕ್ಕೆ 7,000. ಪದವಿ ಮುಗಿಸಿದವರಿಗೆ ಪ್ರತಿ ವರ್ಷಕ್ಕೆ 10,000. ಇಂಜಿನಿಯರಿಂಗ್ ಕೋರ್ಸ್ಗೆ ಸೇರ್ಪಡೆ 25,000. ವೈದ್ಯಕೀಯ ಕೋರ್ಸ್ಗೆ ಸೇರ್ಪಡೆ 30,000. ಪಿಎಚ್ಡಿ ಕೋರ್ಸ್ಗೆ ಪ್ರತಿ ವರ್ಷಕ್ಕೆ 20,000. ಅಪಘಾತ ಪರಿಹಾರ, ಮರಣ ಹೊಂದಿದ್ದಲ್ಲಿ 5 ಲಕ್ಷ, ಸಂಪೂರ್ಣ ಶಾಶ್ವತ ದುರ್ಬಲತೆಯಾದಲ್ಲಿ 2 ಲಕ್ಷ ರೂಪಾಯಿ ಮತ್ತು ಭಾಗ ಶಾಶ್ವತ ದುರ್ಬಲತೆಯಾದಲ್ಲಿ 1 ಲಕ್ಷ. ಪ್ರಮುಖ ವೈದ್ಯಕೀಯ ವೆಚ್ಚ ಸಹಾಯಧನ ಹೃದ್ರೋಗ, ಕಿಡ್ನಿ ಜೋಡಣೆ, ಕ್ಯಾನ್ಸರ್, ಕಣ್ಣಿನ ಚಿಕಿತ್ಸೆ, ಪಾರ್ಶ್ವವಾಯು, ಮೂಳೆ ಚಿಕಿತ್ಸೆ, ಗರ್ಭಪಾತ ಚಿಕಿತ್ಸೆ, ಅಸ್ತಮ ಚಿಕಿತ್ಸೆ, ಗರ್ಭಪಾತ ಪ್ರಕರಣಗಳು, ಪಿತ್ತಕೋಶದ ತೊಂದರೆ ಸಂಬಂಧಿಸಿದ ಮೂತ್ರಪಿಂಡದಲ್ಲಿನ ಕಲ್ಲು ತೆಗೆಯುವ ಚಿಕಿತ್ಸೆ, ಮೆದುಳಿನ ರಕ್ತಸ್ರಾವದ ಚಿಕಿತ್ಸೆ, ಅಲ್ಸರ್, ಡಯಾಲಿಸಿಸ್, ನರರೋಗ ಶಾಸ್ತ್ರ ಚಿಕಿತ್ಸೆ, ಅನ್ನನಾಳದ ಸಮಸ್ಯೆ 2 ರೂಪಾಯಿ ಲಕ್ಷಗಳವರೆಗೆ ಸಿಗಲಿದೆ.
ಮದುವೆ ಸಹಾಯಧನ ಫಲಾನುಭವಿ ಅಥವಾ ಅವರ ಇಬ್ಬರು ಮಕ್ಕಳ ಮದುವೆಗೆ 50,000, ಎಲ್ಪಿಜಿ ಸೌಲಭ್ಯ ಅನಿಲ ಸಂಪರ್ಕದೊಂದಿಗೆ, ಎರಡು burner stove, BMTC bus pass ಸೌಲಭ್ಯ, ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಕೆಲಸ ಮಾಡುತ್ತಿರುವಂತಹ ಅಥವಾ ವಾಸಸ್ಥಳದಿಂದ ಬೆಂಗಳೂರಿಗೆ ಪ್ರಯಾಣಿಸುವ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಬಸ್ ಪಾಸ್ ಸೌಲಭ್ಯ, ಮಕ್ಕಳಿಗೆ ತಾಯಿ ಮಗು ಸಹಾಯ.